ರಮೇಶ್ ಅವರು ಹೋಗ ಹೇಳಿದ್ರು ನಾವು ಎಂಟು ಜನ ಸೇರಿ ಈ ಟ್ರಸ್ಟ್ ಸ್ಥಾಪನೆ ಮಾಡಿದ್ದೀವಿ ಮುಂದೆ ಹೋಗೋದು ತುಂಬಾ ಕಷ್ಟ ಇದೆ ಅಂತ ಹೇಳ್ತಾ ಇದಾರೆ ರಮೇಶ್ ಅವರೇ ತಮಗೊಂದು ಮಾತು ಎಷ್ಟು ದೊಡ್ಡ ಪ್ರಯಾಣ ಆದ್ರೂ ಒಂದು ಅಜ್ಜೆಯಿಂದನೇ ಸ್ಟಾರ್ಟ್ ಆಗೋದು ಎಷ್ಟು ದೊಡ್ಡ ತುಫಾನ್ ಆದ್ರೂ ಒಂದರಿ ನೀರಿಂದಲೇ ಸ್ಟಾರ್ಟ್ ಆಗೋದು ಅಂತ ನಿಮಗೆ ಏಳು ಜನ ಸಾಥ್ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಈ ಟ್ರಸ್ಟ್ ರಾಜ್ಯಾದ್ಯಂತ ತುಂಬಿ ತುಳುಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೀನಿ ಆಮೇಲೆ ಪರಿಸರ ನಿಜವಾಗ್ಲೂ ಏನೋ ಗೊತ್ತಿಲ್ಲ ನಮಗೆ ನಿಮ್ಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು ಪರಿಸರ ಅಂದರೆ ಬಟ್ ಒಂದು ಮಾತ್ರ ಪರಿಸರ ಬಗ್ಗೆ ಗೊತ್ತು ಅದು ದೊಡ್ಡವರು ಅದನ್ನ ಆಕ್ಸೆಪ್ಟ್ ಮಾಡ್ದಾರೋ ಇಲ್ಲೋ ಗೊತ್ತಿಲ್ಲ ನಮ್ಮ ತಂದೆ ಗೊತ್ತು ನಮ್ಮ ತಾತ ಗೊತ್ತು ಅವರ ಅಪ್ಪ ಗೊತ್ತಿಲ್ಲ ನನಗೆ ಬಟ್ ಅವರ ಅಪ್ಪ ಹಾಕಿರೋ ಮರ ಗೊತ್ತು ನನಗೆ அத்த அக்க மக்களே நம்ம அப்பா நம் தாத்தா அப்பா அப்ப ஆகிர் மர நம்ம இன்னும் இது ஆ மரே நம் தாத்தா க்ளியர் நீட்டாக அர்த்தமா மக்களு அம்மா துமார ஜன அம் கேள் தாத்த நோடே இல்வல்லமா அங்க பாரோ பட்டா இட்லி தாத்தாக்கோ மர தோர்சு பார அந்த ಆಗ ಆ ಮಕ್ಕಳಲ್ಲಿ ಭಾವನೆ ಬರ್ಬೇಕಾಗಿರೋ ಏನು ಅಂದ್ರೆ ಆ ಮರನೇ ನಮ್ ತಾತ ಅನ್ಕೊಳ ಪರಿಸರಕ್ಕೂ ಮಾನವ ಜನ್ಮಕ್ಕೂ ತುಂಬಾ ಲಿಂಕ್ ಇದೆ ಹೆಂಗ್ ಲಿಂಕ್ ಇದೆ ಒಂದು ಮರ ಬೆಳೆಸ್ತಾರೆ ಅದ ಅದೇ ಮನೆ ಕಟ್ಬೇಕಂದ್ರೆ ಅದೇ ಮರ ಕ್ಬಿಟ್ಟು ಅದು ಜೀವ ತೆಗೆದು ಮನೆಗೆ ಶೋಕೇಶ್ಗಳು ಮಾಡಿಸ್ಕೊಳ್ತೀವಿ ಕೋಳಿ ಸಾಕ್ತೀವಿ ಕೋಳಿ ಕುಯ್ದು ಮಸಾಲೆ ಹಾಕೊಂಡು ತಿಂದುಬಿಡ್ತೀವಿ ಇದು ಈಗ ನಡೀತಾ ಇರೋದು ಆದರೆ ಯಾರ ಜೊತೆ ಬೇಕಾದ್ರೂ ಆಟ ಆಡಬಹುದು ಪರಿಸರ ಜೊತೆ ಮಾತ್ರ ಆಟ ಆಡಕ್ಕಾಗಲ್ಲ ಯಾರ್ಯಾರು ಆಟ ಆಡ್ತಾ ಇದ್ದಾರೋ ಅವರೆಲ್ಲರೂ ಅನುಭವಿಸ್ತಾ ಇದ್ದಾರೆ ಅದೇ ಒಂದು ಸುನಾಮಿ ಒಂದು ಭೂಕಂಪ ಒಂದು ಫೆಟ್ಸು ಈ ರೀತಿಯಲ್ಲಿ ಜನಗಳನ್ನ ಹಾಳು ಆಳ್ಮಾಳ್ಬಿಡುತ್ತೆ ಪರಿಸರ ಮನುಷ್ಯನಿಗೆ ಆಯುಷ್ ಇದೆ ಇಷ್ಟು ವರ್ಷ ಅಂತ ಪರಿಸರಕ್ಕೆ ಆಯುಷೇ ಇಲ್ಲ ಸದಾ ಆದಿರತ್ತೆ ನಾವಿರಲ್ಲ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ ತಾಲೂಕ್ ಆಫೀಸ್ ಜನ ನೋಡಿದಿರ ಇಲ್ಲಿ ನೀವು ನಮ್ಮ ತಾಲೂಕು ಆಫೀಸು ಆ ಪಾರ್ಕಲ್ಲಿ ಒಂದು ದೊಡ್ಡ ಮರ ಇದೆ ನೋಡಿದಿರಾ ನೋಡಿದಿರಾ ಎಷ್ಟು ವರ್ಷ ಆಗಿರ್ಬೋದು ಯಾರಾದ್ರೂ ಒಂದು ಚಿಕ್ಕ ಐಡಿಯಾ ಕೊಡಿ ಎಷ್ಟು ವರ್ಷ ಆಗಿರ್ಬೋದು ಆ ಮರಕ್ಕೆ ಎಷ್ಟು ವರ್ಷ ಆಗಿರ್ಬೋದು ಹ ನಮ್ಮ ತಾತಾಗೆ ಇನ್ನೂರು ವರ್ಷ ನಮ್ಮ ನಮ್ ಹೋಗ್ಬಿಟ್ಟಿದ್ದಾರೆ ನಮ್ಮ ತಾತ ಅವರು ಅಷ್ಟೇ ಇದೆ ಅಂತ ಯಾರು ಆ ಮರ ಅಲ್ಲಿಗೊಂದು ಒಂದು ಮುನ್ನೂರು ವರ್ಷ ಆಗಿದೆ ಮುನ್ನೂರು ವರ್ಷದಿಂದ ಇದ್ದ ದೊಡ್ಡವರು ಯಾರು ನಾವು ನೋಡಲ್ಲ ನೋಡ್ತಿವ ಆ ಮುನ್ನೂರು ವರ್ಷದಿಂದ ನೆಟ್ಟಿರುವಂತ ಮರ ಆ ಮರದ ರೂಪದಲ್ಲಿ ಆ ಮುನ್ನೂರು ವರ್ಷದಿಂದ ಇದ್ದಂತ ಮನುಷ್ಯನ ನಾವು ನೋಡ್ಬೋದು ಆದ್ರಿಂದ ಮಕ್ಳ ನೀವೆಲ್ಲ ಇಷ್ಟೇ ಯಾರಾದ್ರೂ ಮರ ಕಡಿಯಕ್ ಹೋದ್ರೆ ಅದು ಈಕ್ವಲ್ ಟು ಒಂದು ಮಡ್ರು ಅರ್ಥ ಮಾಡ್ಕೊಳ್ಳಿ ಈಕ್ವಲ್ ಟು ನಿಮ್ಮ ಅಂತರಾತ್ಮಕ್ಕೆ ಒಂದು ಮಡ್ರು ಮಾಡಿದಂಗೆ ಅದು ಒಂದು ಮರ ಕಡಿಯೋದು ಅಂದ್ರೆ ಒಂದು ಮರ ಕಡಿಯೋದು ತುಂಬಾ ಈಸಿ ಬೆಳೆಸೋದು ತುಂಬಾ ಕಷ್ಟ ಒಬ್ಬೊಬ್ರು ಮಕ್ಕಳು ಎಷ್ಟು ಜನ ಇದ್ದೀರಾ ನೀವೆಲ್ಲರೂ ಟ್ರೈ ಮಾಡಿ ಇದನ್ನ ಎಲ್ಲರೂ ಟ್ರೈ ಮಾಡಿ ನಾವು ಸರ್ ಸೈರತ್ರ ಕೇಳ್ತೀನಿ ಬೇಕಾದ್ರೆ ಒಂದೊಂದಷ್ಟು ಗಿಡಗಳು ಕೊಡಿ ಸರ್ ನಮ್ಮ ಮಕ್ಕಳಿಗೆ ಅಂತ ದಯವಿಟ್ಟು ಅದು ಒಂದೊಂದು ನಿಮ್ಮ ಫಾರೆಸ್ಟ್ ಅವ್ರಿಗೆ ಯಾರಾದರೂ ಹೇಳಿದ್ರೆ ಒಂದಷ್ಟು ಗಿಡ ಕೊಡ್ತಾರೆ ಎಲ್ಲರೂ ಒಂದೊಂದು ಯಾವುದೋ ಒಂದು ಗಿಡ ನಿಮ್ಮ ಮನೆ ಹತ್ರನೋ ನೀವು ಹೊಲ್ದ ಹತ್ರನೋ ನಿಮ್ಮ ಅಟ್ಟಿಯಲ್ಲೋ ಎಲ್ಲೋ ಒಂದು ಕಡೆ ಒಂದೊಂದು ಮರ ಒಂದು ಗಿಡ ಇಟ್ಟು ಅದನ್ನು ಮರ ಮಾಡೋದು ಹೆಂಗೆ ಅಂತ ಟ್ರೈ ಮಾಡಿ ದಿನ ಬೆಳಗ್ಗೆ ಹೆಂಗೆ ನೀವು ಬ್ರಷ್ ಮಾಡ್ತೀರಾ ಹೆಂಗ್ ನೀವು ಸ್ನಾನ ಮಾಡ್ತೀರಾ ಅದಕ್ಕೊಂದಷ್ಟು ಹಾಕಿ ಆ ಆ ಒಂದು ಗಿಡದಿಂದ ಮುಂದಿನ ದಿನಗಳಲ್ಲಿ ನಿಮ್ಗೆ ಎಷ್ಟೊಂದು ಉಪಯೋಗ ಇರುತ್ತೆ ಅಂತ ಆಮೇಲೆ ನೀವೇ ಹೇಳ್ತೀರಾ ಯಾರೋ ಒಬ್ರು ಬಂದ್ರ ಬಾ ಟವಲ್ ಹಾಕೊಂಡಿದ್ರು ಅವ್ರೇನೋ ಹೇಳಿದ್ರು ಓಕೆ ಕರೆಕ್ಟ್ ಇದೆ ಪರವಾಗಿಲ್ಲ ನೋಂದ್ ನಿಮ್ಮಲ್ಲಿ ಬರುತ್ತೆ ಆಯ್ತಾ ಯಾರು ಏನೂ ಆಗಿ ಯಾರು ಏನು ಹುಟ್ಟಿದ ಹುಟ್ಟಿದ್ಮೇಲೆನೆ ಎಲ್ಲ ಆಗೋದು ನಾವು ನಾಲ್ಕು ಜನ ಹೇಳೋ ಮಾತಿಂದನೇ ಆಗೋದು ಹೇಳ್ಕೊಂಡು ಸರ್ ಅವ್ರ ತಂದೆ ತಾಯಿಗೆ ಅವ್ರು ಗೊತ್ತೋ ಗೊತ್ತಿಲ್ದಿರೋನು ಅವ್ರಿಗೆ ಹೇಳ್ಕೊಂಡ್ಲು ಅಂತ ಹೆಸರಿಟ್ಟಿದ್ದಾರೆ ಹೇಳಿದ್ದಾರೆ ಹೇಳ್ಕೊಂಡ್ಲು ಹಚ್ಚು ಹಸುರವಾಗಿರುತ್ತೆ ಅದಕ್ಕಂದ್ರೆ ಅವ್ರು ಫಾರೆಸ್ಟ್ ಆಫೀಸರ್ ಆಗಿದ್ದಾರೆ ಅನ್ಸುತ್ತೆ ನಮ್ಮನೆಲ್ರು ಅಂತಾರೆ ಈಗ ನಾನಾಗ್ಬೋದು ನಮ್ಮ ಮಿತ್ರ ಬ್ರಹ್ಮ ಭಾಸ್ಕರ್ ಆಗ್ಬೋದು ನಾವು ನಮ್ಮ ನೀವು ಸುಮಾರು ಜನ ಅಂತಾರೆ ಏ ನೀನ್ ರೈತ ಕಣ ರೈತರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೇನೆ ನಾನು ರೈತ ಅಲ್ಲ ರೈತ ಪರ ಹೋರಾಟಗಾರ ಈಗ ರೈತ ಬೆಳೆದಿರೋ ಹೊತ್ತು ಊಟ ತಿನ್ನಕ್ ಮಾತ್ರ ನನಗೆ ಅರ್ಹತೆ ಇದೆ ರೈತ ಕಷ್ಟ ಪಡ್ತಾ ಇರ್ಬೇಕಾದ್ರೆ ಅವನ ಕಷ್ಟದಲ್ಲಿ ಭಾಗ ಹಂಚಿಕೊಂಡು ಮಾತ್ರ ನನಗೆ ಹೋಗ್ತಾ ಇರಲ್ವಾ ಕಷ್ಟದಲ್ಲಿ ಪಾಲ ಹಚ್ಕೋಬೇಕು ಅನ್ನೋ ವಿಷಯದಲ್ಲೇ ನಾನು ರೈತ ಪರ ಹೋರಾಟ ಮಾಡ್ತಾ ಇರೋದು ಈಗ ನಮ್ಮ ರಮೇಶ್ ಅವರಾಗ್ಲಿ ನಮ್ಮ ಹರೀಶ್ ಅವರಾಗ್ಲಿ ಇವರೆಲ್ಲ ಪರಿಸರ ಕ್ರೆಸ್ಡೆಂಟ್ ಇದ್ದಾರೆ ಪರಿಸರಕ್ಕೆ ಅವ್ರಿಗೆ ಸಂಬಂಧ ಉಳಿಸ್ಬೇಕು ಅನ್ನೋ ಒಂದು ಸಂಕಂಪ ಸಂಪಲ್ವ ಏನಿದೆಯಾ ಅವ್ರಿಗೆ ಅದೇ ಅವ್ರನ್ನ ಬೆಳೆಸ್ಕೊಂಡು ಹೋಗುತ್ತೆ ಅದೇ ಅವ್ರನ್ನ ಒಂದು ಒಳ್ಳೆ ಒಳ್ಳೆ ಇದ್ರಲ್ಲಿ ಅವ್ರ ದಾರಿ ತಗೊಂಡೋಗತ್ತೆ ಅನ್ನೋ ಒಂದು ದೊಡ್ಡ ಸಂಕಲ್ಪ ನಮಗೆಲ್ಲ ಅದರಿಂದ ಮಗಳೇ ನಾನು ಹೇಳಿರೋ ಮಾತಲ್ಲಿ ಎಲ್ಲರೂ ಒಂದೊಂದು ಗಿಡ ಇಡಿ ನೀವಿಡಿ ನಿಮ್ಮ ಪಕ್ಕದ ಮನೆಯವ್ರಿಗೆ ಇಡಿಸಿ ಅವ್ರಿಗೆ ಒಂದ್ಸಲಿ ಹೇಳಿ ಎರಡು ಸಲ ಹೇಳಿ ಈ ಎಲ್ ಐ ಸಿ ಪಾಲಿಸಿ ಅವರು ನೋಡಿದ್ರ ಪಾಲಿಸಿ ಕಟ್ಟಲಿಲ್ಲ ಅಂದ್ರೆ ಹೆಂಗೆ ಹಿಂಸೆ ಕೊಡ್ತಾರೆ ಅದರ ಹಿಂಸೆ ಕೊಟ್ಟಾದರೂ ಒಂದೊಂದು ಗಿಡ ಬೀಡಿಸಿ ಆಮೇಲೆ ಅದ್ರ ಪರಿಣಾಮ ನೀವೇನು ಇಷ್ಟು ಮಾತು ಮಾತಾಡೋದಕ್ಕೆ ದಯವಿಟ್ಟು ಏನಾದರೂ ಮಾತಾಡೋದ್ರಲ್ಲಿ ತಪ್ಪಿದ್ರೆ ಕ್ಷಮಿಸಿ